ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಇವತ್ತು ಗುರುವಾರ, ಸೊ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಸ್ವಾಮಿಗೆ ವಂದಿಸುತ್ತಾ ನಿಮ್ಮೆಲ್ಲರೂ ಕೂಡ ಒಂದು ವಿಚಾರ ಚರ್ಚೆಗೆ ಅಂತೇಳಿ ಈ ಸಣ್ಣದೊಂದು ಲೈವ್ನ ಮಾಡಿರುವಂಥದ್ದು. ಸಾಮಾನ್ಯ ನನ್ನ ಟೈಟಲಲ್ಲಿ ಹಾಕಿದ್ದೀನಿ, ಅವಕಾಶಗಳನ್ನು ನಾವು ಹುಡುಕಬೇಕೇ ಹೊರತು ಅವಕಾಶಗಳು ನಮ್ಮನ್ನೆಂದಿಗೂ ಹುಡುಕಿ ಬರಲ್ಲ ಅಂತೇಳಿ ನಾನು ಮಾಡಿದ್ದೀನಿ. ಅಂದರೆ ಇದರ ಅರ್ಥ ಏನಂತಂದರೆ, ಯಾವತ್ತೂ ನಾವು ಸಾಮಾನ್ಯ ಕೆಲವ್ರು ನೋಡ್ತಾ ಇರ್ತೀವಿ, ತುಂಬ ಅವ್ರಿಗೆ ಎಜುಕೇಷನ್ ಇರುತ್ತೆ, ಆಮೇಲೆ ಬ್ಯಾಕ್ಗ್ರೌಂಡ್ ಇರುತ್ತೆ, ನಾಲೆಡ್ಜ್ ಕೂಡ ಇರ್ತದೆ ಅವ್ರಿಗೆ, ಮುಕ್ತವಾದಂಥ ಅವಕಾಶಗಳು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವ್ರಿಗೆ ಇದ್ದೇ ಇರುತ್ತೆ. ಬಟ್ ಅವರು ಹೇಳೋದು ನಮಗೆ ಅವಕಾಶಗಳೇ ಇಲ್ಲ, ಅವಕಾಶಗಳೇ ಇಲ್ಲ ಅಂತೇಳಿ ಹೇಳುವಂಥದ್ದು. ಅಂದರೆ ಅವ್ರಿಗೆ ಮಾಹಿತಿ, ಒಂದು ಮಾಹಿತಿಗಳ ಕೊರತೆ ಕೂಡ ಅವರಲ್ಲಿರುತ್ತೆ. ಮತ್ತು ಮತ್ತೊಂದೇನೆಂದರೆ ಅವ್ರಿಗೆ ಆಸಕ್ತಿನೂ ಕೂಡ ಮುಖ್ಯವಾಗಿ ಇರಬೇಕಾಗಿರುವಂಥದ್ದು. ಎಷ್ಟೇ ಅವಕಾಶಗಳು ಪೂರಕವಾಗಿದ್ರೂ ಕೂಡ ಅವಕಾಶನೇ ಇಲ್ಲ ಅಂದ್ ಅವ್ರಿಗೆ ಆಸಕ್ತಿನೇ ಇಲ್ಲ ಅಂತಂದರೆ ಖಂಡಿತ ಅವಕಾಶಗಳನ್ನ ನಾವು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಆಗಲ್ಲ. ಸಾಮಾನ್ಯ ನಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡುವಾಗ ನನ್ನನ್ನು ಕೇಳ್ತಾರೆ, ಮೇಡಮ್ ನೀವು ಹೇಗೆ ಎಷ್ಟೊಂದು ಟೈಮ್ನ ಹೇಗೆ ಹೊಂದಿಸ್ಕೊಂತೀರಾ ಹೇಗೆ ಹೊಂದಿಸ್ಕೊಂತೀರಾ ಅಂತೇಳಿ. ಕೆಲವೊಂದು ಟೈಮು ನಾನು ಕೂಡ ಈ ಕ್ಷೇತ್ರಗಳಿಗೆ ನನ್ನ ನನ್ನದೇ ಒಂದು ಎಕ್ಸ್ಪೀರಿಯೆನ್ಸನ್ನು ಮುಂದೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಏಕೆಂದರೆ ಯೂಟ್ಯೂಬ್ಗೆ ನಾನು ಹೊಸ್ದಾಗಿ ಬಂದಿರೋದ್ರಿಂದ ನನಗೆ ಇಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಿಲ್ಲ. ಈಗ ಲೈವ್ ಬಂದಿದ್ದು ನನ್ನ ಮೆಸೇಜ್ಗಳನ್ನ ಓದೋದು ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನನಗೂ ಕೂಡ ಒಂದೊಂದೇ ಕಲಿಕೆಗಳ ಹಂತದಲ್ಲಿರೋದ್ರಿಂದ ಮುಂದೆ ಹೋಗ್ತಾ ಹೋಗ್ತಾ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಹೋಗ್ತೀನಿ. ಅದಕ್ಕೆ ನಾನು ಹೇಳೋದು, ನಾನು ಕೂಡ ಮದುವೆಗಿಂತ ಮೊದಲೇ ಡಿಗ್ರಿ ಅಷ್ಟೇ ಮಾಡಿದ್ದಿದ್ದು. ಸೊ ಮದುವೆ ಆದ ನಂತರ ನನ್ನ ಫ್ಯಾಮಿಲಿಯವ್ರು ಸಪೋರ್ಟ್ ಕೊಟ್ಟಿದ್ದಕ್ಕೆ, ಅವ್ರಿಗೂ ಕೂಡ ಆಸಕ್ತಿ ಇದ್ದಿದ್ದಕ್ಕೆ ನಾನು ಬೇರೆ ಬೇರೆ ಕೋರ್ಸ್ಗಳನ್ನ ಮಾಡ್ತಾ ನಿಮ್ಮ ಮುಂದೆ ಏನು ನಿಂತಿದ್ದೀನೋ ಈ ಥರ ಇರುವಂಥದ್ದು. ಅಂದರೆ ಏನೋ ಒಂದು ಸರ್ಕಾರ ಪಟ್ಟಿನಲ್ಲಿ ನಿಂತಿರುವಂಥದ್ದು ಈ ಕಾರಣಕ್ಕೆ. ಅಂದರೆ ಒಂದೇನೆಂದರೆ ಸ ಎಲ್ಲ ನಮಗಿರುವಂಥ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡಂಥದ್ದು. ಅವಕಾಶಗಳೇ ಇಲ್ಲ ಇಲ್ಲ ಅಂತಿದ್ರೆ ಖಂಡಿತ ಅವಕಾಶಗಳು ಯಾವತ್ತೂ ನಮ್ಮನೆ ಬಾಗಿಲುಗಳಿಗೆ ಯಾವತ್ತೂ ಬರೋದಿಲ್ಲ. ಇರುವಂಥ ಪ್ರತಿ ಕ್ಷಣದಲ್ಲೂ ಕೂಡ, ಪ್ರತಿಯೊಂದು ಜಾಗದಲ್ಲೂ ಕೂಡ ನಮ್ಮ ಬುದ್ಧಿಶಕ್ತಿಗೆ ಅನುಗುಣವಾಗಿ, ನಮ್ಮ ಕೆಪಾಸಿಟಿಗೆ ಅನುಗುಣವಾಗಿ ನಾವು ಅವಕಾಶಗಳನ್ನ ಸದಾ ಸದಾ ಶೋಧನೆಯಲ್ಲಿದ್ದರೆ ಮಾತ್ರ ನಮಗೆ ಏನಾದ್ರು ಒಂದು ಅಚೀವ್ಮೆಂಟ್ ಮಾಡೋದಕ್ಕೆ ಅಥವಾ ಸಿಕ್ಕ ಅವಕಾಶಗಳು ತಂತಾನೇ ಬಾಗಿಲುಗಳನ್ನ ತೆರ್ಕೊಳ್ಳೋದಕ್ಕೆ ಅವಕಾಶ ಆಗುವಂಥದ್ದು. ಅವಕಾಶನೇ ಬರುತ್ತೆ, ದೇವರು ಬಂದಂಗೆ ಬರುತ್ತೆ, ಡೋರ್ ಓಪನ್ ಮಾಡುತ್ತೆ, ದೇವ್ರ ಬಾಗಿಲು ಕುಟ್ಟುತ್ತೆ, ನಾವು ಹೋಗಿ ಅದನ್ನು ತಗೊಂಡು ಆಮೇಲೆ ಬಂದಾಗ ನಾವು ಹೋಗೋಣ ಅಂದರೆ ಖಂಡಿತ ಇದು ಸಾಧ್ಯ ಇಲ್ಲದೆ ಇರುವಂಥ ಮಾತು. ಅದಕ್ಕೆ ನಾನು ಹೇಳೋದು ಯಾವಾಗ್ಲೂ ನಿರಂತರ ಪ್ರಯತ್ನ ಮಾಡ್ತಾ.
ಬೇಕು ಅಂತಿರ್ತೀರೋ ಅದನ್ನು ನೀವು ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ವಿಚಾರಗಳ ಬಗ್ಗೆ ನೀವು ಚಿಂತನೆ ಮಾಡ್ತಾ ಹೋಗಿ. ಆ ವಿಚಾರಗಳ ಬಗ್ಗೆ ಚಿಂತನೆ ಮಾಡಿದಾಗಷ್ಟೇ ನಿಮಗೆ ಅವಕಾಶಗಳು ತಂತಾನೆ ತೆರೆದಿಡುವಂಥದ್ದು. ನಮಗೆ ಅವಕಾಶಗಳೆಲ್ಲ ಇದ್ದೂ ನಮಗೆ ಅದು ಕೆಲವೊಂದು ಟೈಮು ಹೋಗೋ ದಾರಿ ಗೊತ್ತಿಲ್ಲ ಅಂದರೆ ಅವಕಾಶಗಳಿದ್ದು ಕೂಡ ನಮಗೆ ಏನೂ ಪ್ರಯೋಜನ ಆಗಿಲ್ಲ. ಅದು ನಾಳೆ ಬಾ ಅಂತ ನಾವು ನಮ್ಮ ಹಳ್ಳಿಗಳಲ್ಲಿ ಬಾಗಿಲು ಮೇಲೆ ಈ ಹಿಂದೆ ಬರೀತಾಯಿದ್ರು, ಆ ಥರ ಆಗ್ಬಿಡುತ್ತೆ. ಸೊ ಅವಕಾಶಗಳು ಅಲ್ಲಲ್ಲೇ ಇರುತ್ತೆ. ನಾವು ಸ್ವಲ್ಪ ಕಣ್ ತೆರೆದು ಮನಸ್ಸನ್ನು ತೆರೆದು ನೋಡಬೇಕಷ್ಟೆ. ನೋಡಬೇಕು ಅಂದರೆ ತಾಳ್ಮೆ ಇರಬೇಕು ಅಥವಾ ಪೇಷನ್ಸ್ ಇರಬೇಕು. ತಾಳ್ಮೆಯಿಂದ ನೋಡಿದ್ರೆ ಖಂಡಿತ ಸಿಗುತ್ತೆ. ನಾನು ಸಾಮಾನ್ಯ ಕೆಲವೊಂದು ಟೈಮ್ ತುಂಬ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗ್ಬೇಕಿದ್ರೆ ಬಸ್ಸಲ್ಲಿ ಓಡಾಡ್ತಾ ಇರ್ತೀನಿ, ಗೌರ್ಮೆಂಟ್ ಬಸ್ಗಳಲ್ಲಿ ಅಥವಾ ಇದು ಐರಾವತ ರಿಸರ್ವೇಷನ್ ಸ್ಲೀಪರ್ ಕೋಚ್ಗಳಲ್ಲಿ ಹೋಗ್ತಾ ಇರ್ತೀನಿ. ಎಷ್ಟೊಂದು ಜನ ನಾವು ಕೆಂಪು ಬಸ್ಗಳಲ್ಲಿ ಬೆಂಗಳೂರಲ್ಲಿ ಇಲ್ಲಿ ನಮ್ಗೆ ಹತ್ರ ಅಲ್ಲ, ಜಸ್ಟ್ ಕೆಂಪು ಬಸ್ಗಳಲ್ಲಿ ಹೋಗಬೇಕು ಅಂದರೆ ನಮ್ಮ ಪಕ್ಕ ಕೂತಿರೋ ಸೀಟ್ ಮೇಲೆ ಕೂತಿದ್ದಾಗ ಕೆಲವೊಂದು ಹೆಣ್ಮಕ್ಳುಗಳು ನಮ್ಮನ್ನು ಕೇಳ್ತಾರೆ, ನಮ್ಗೆ ಯಾವುದೋ ಬರೋ ಕಾಲ್ಗಳನ್ನ ನೋಡಿ ಅಥವಾ ನಾವು ಇರೋ ಆ ಬಸ್ನಲ್ಲಿ ಕೂತಿರೋ ರೀತಿ ಅಥವಾ ನಮ್ಮ ಬಿಹೇವಿಯರ್ನ ನೋಡಿ, ಮೇಡಮ್ ನಮಗೊಂದು ಜಾಬ್ ಇದ್ದರೆ ಕೊಡಿಸಿ ಅಂತ. ನಾನು ಅವಾಗ ನೀವೇನು ಓದಿದ್ದೀರಾ ಅಂತಂದರೆ ಅವ್ರು ಹೇಳ್ತಾರೆ ಡಬಲ್ ಡಿಗ್ರಿ, ಬಿ ಇ ಮಾಡಿದ್ದೀವಿ, ಎಮ್ ಟೆಕ್ ಮಾಡಿದ್ದೀವಿ, ಎಮ್ ಬಿ ಎ ಮಾಡಿದ್ದೀವಿ, ಡಿಗ್ರಿ ಮಾಡಿದ್ದೀವಿ, ಬಿ ಕಾಮ್ ಮಾಡಿದ್ದೀವಿ, ಬಿ ಎ ಮಾಡಿದ್ದೀವಿ ಅಂಥೇಳಿ. ಎಜುಕೇಷನ್ ಅವ್ರ ಹತ್ರ ಬೇಕಾದಷ್ಟು ಇರುತ್ತೆ, ಅವಕಾಶಕ್ಕಿಂತ ಜಾಸ್ತಿನೇ ಎಜುಕೇಷನ್ ಇರುತ್ತೆ. ಬಟ್ ಅವ್ರಿಗೆ ನಮಗೆ ಜಾಬ್ ಇಲ್ಲ ಅಂತೇಳಿ ಇರ್ತ ಇರ್ತಾರೆ. ಆಮೇಲೆ ಕೆಲವರು ಹೇಳ್ತಾರೆ ಜಾಬೇ ನಮಗೆ ಸೆಟ್ ಆಗಲ್ಲ ಸೆಟ್ ಆಗಲ್ಲ ಅಂತೇಳಿ. ಇವೆರಡೂ ಕೂಡ ಅವಕಾಶಕ್ಕೆ ಪೂರಕವಾಗಿ ಜಾಬ್ ಕೂಡ ಇರುವಂಥದ್ದು. ಯಾವುದೇ ಆಗಲಿ ಅವಕಾಶಗಳನ್ನ ಸಿಕ್ಕಿದ್ದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ಆ ಸಿಕ್ಕಿದ ಕೆಲಸಕ್ಕೆ ನಾವು ಅಡ್ಜಸ್ಟ್ ಆಗಬೇಕೇ ಹೊರತು ಕೆಲಸ ನಮಗೆ ಯಾವತ್ತೂ ಅಡ್ಜಸ್ಟ್ ಆಗಲ್ಲ. ಸೊ ಇದನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳಬೇಕು ಅಂತಿರೋದು. ಅವಕಾಶಗಳು ಕೂತಲ್ಲೇ ಸಿಗೋದಿಲ್ಲ, ಸ್ವಲ್ಪ ಮನೆ ಬಿಟ್ಟು ಮೈ ಚಳಿ ಬಿಟ್ಟು ಈಚೆ ಬರಬೇಕು, ಹುಡುಕ್ಬೇಕು. ಆ ವಿಚಾರಕ್ಕೆ ನೀವೇನು ಹುಡುಕ್ತಿದ್ದೀರ ಅವಕಾಶನ, ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಜನರು ಸಮಾಜದಲ್ಲಿ ನಿಮ್ಮ ಕಣ್ಣು ಕಾಣ್ತಾ ಇರ್ತಾರೆ. ಸೊ ನಿಮ್ಮ ಕಣ್ಣು ಕಂಡಂಥವ್ರನ್ನ ನೀವು ಗುರ್ತಿಸ್ಬೇಕು. ಮತ್ತು ಆ ಮುಜುಗರನ ಬಿಟ್ಟು ನೀವು ಮಾತಾಡಬೇಕು. ನಿಮ್ಗೇನು ದಾಹ ಇದೆ ಅಂತ ನಾವು ಬಾಯಿ ಬಿಟ್ಟು ಹೇಳಿದ್ರೆ ಅದು ನಮ್ಗೆ ಅರ್ಥ ಆಗುವಂಥದ್ದು. ಬಾಯಿ ಬಿಟ್ಟು ಹೇಳಲಿಲ್ಲ ಅಂದರೆ ಯಾರಿಗೂ ಏನೂ ಗೊತ್ತಾಗಲ್ಲ. ಸೊ ನನ್ನ ವಿನಂತಿ ಏನಂದರೆ, ದಯವಿಟ್ಟು ಅವಕಾಶಗಳನ್ನ ಸದಾ ಸದಾ ಶೋಧನೆಯಲ್ಲಿರಿ, ಹುಡುಕ್ತಾ ಇರಿ. ಸಾಮಾನ್ಯ ನಾವು ಹೇಳ್ತೀವಿ ಅವಕಾಶಗಳನ್ನ ಒಂದು ಪ್ರಾಣಿ ಬೇಟೆ ಆಡ್ದಂಗೆ, ಅದು ಪ್ರಾಣಿ ಹಸುವಿದ್ದಾಗ ಹೆಂಗೆ ಎಲ್ಲೂ ಆ ಕಾಡಲ್ಲಿ ಬಿಡ್ದಂಗೆ ಹುಡ್ಕಾಡಿ ಸಿಕ್ಕಿದ್ದ ಪ್ರಾಣಿಗಳನ್ನ ಪಕ್ಷಿಗಳನ್ನ ಬೇಟೆಯಾಡಿ ತಿನ್ನುತ್ತೋ ಹಾಗೆ ಅವಕಾಶಗಳು ನಾವು ಕೂಡ ಯಾವುದೇ ಕ್ಷೇತ್ರಗಳಲ್ಲಿ ಅಥವಾ ಯಾವುದೇ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದರೆ ಅವಕಾಶಗಳನ್ನ ಸದಾ ಮೈಯೆಲ್ಲ ಕಣ್ಣಾಗಿತ್ಕೊಂಡು ನಾವಿರುವಲ್ಲಿ, ನಾವಿರುವಿಂದ ಪಕ್ಕದಲ್ಲಿ, ಆಚೆ ಈಚೆ ಸುತ್ತಮುತ್ತ ಪರಿಸರದಲ್ಲಿ ನಾವು ಹುಡುಕ್ತಿರ್ಬೇಕು. ಹುಡುಕ್ದಾಗಷ್ಟೇ ನಾವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಅವಕಾಶಗಳನ್ನ ನಾವು ಹುಡುಕ್ಬೇಕೇ ಹೊರತು ಅವಕಾಶ ಯಾವತ್ತೂ ನಾವು ಇರುವಲ್ಲಿಗೆ ಖಂಡಿತ ಬರಲ್ಲ. ಸೊ ಈ ಸತ್ಯನ ನೀವೆಲ್ಲರೂ ಕೂಡ ಅರ್ಥಕೊಳ್ಳಿ. ನಾನು ಖಂಡಿತ ಅರ್ತಿದ್ದೀನಿ. ನಾನು ಅರ್ತಿರೋದಕ್ಕೆ ನಿಮಗೆ ಇವತ್ತು ಇಷ್ಟು ಧೈರ್ಯವಾಗಿ ಲೈವಲ್ಲಿ ಬಂದು ಹೇಳ್ತಿರುವಂಥದ್ದು. ಸೊ ಸಿಕ್ಕ ಅವಕಾಶಗಳು ಯಾವತ್ತೂ ಬರಲ್ಲ. ನೀವು ಅವಕಾಶಗಳನ್ನ ಸದಾ ಹುಡುಕ್ತಾ ಇರಿ, ಬೇಟೆಯಾಡೋ ರೀತಿ ನೀವು ಅವಕಾಶಗಳನ್ನ ಬೇಟೆಯಾಡ್ತಾ ಇರಿ. ಖಂಡಿತ ನಿಮಗೆ ಪೂರಕವಾದಂತಹ ಅವಕಾಶಗಳು ಸಿಕ್ಕೇ ಸಿಗುತ್ತೆ. ನಿಮ್ಮ ಉದ್ದೇಶಗಳೇನಿರುತ್ತೋ ಅಂಥ ಅವಕಾಶಗಳು ನಿಮಗೆ ಖಂಡಿತ ಸಿಗುತ್ತೆ. ಸೊ ಯಾರು ಕೂಡ ತಕ್ಷಣವೇ ಯಾರು ನಿರಾಸರಾಗಬೇಡಿ. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳನ್ನ ನಿಮಗೆ ಹಂಚುತ್ತಾ ಹೋಗ್ತೀನಿ. ಸೊ ನಾನು ಏನು ಕೆಲವೊಂದು ಪೋಸ್ಟರ್ಗಳನ್ನ, ಕೆಲವೊಂದು ಇಂಟರ್ವ್ಯೂ, ಕೆಲವೊಂದು ಮಾಹಿತಿಗಳಿಗಿರುವಂಥ ಲೈವು ಮತ್ತು ಶಾರ್ಟ್ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಸೊ ವಿಡಿಯೋಗಳಲ್ಲಿ ಏನಾದ್ರು ಲೋಪದೋಷ ಇದ್ದರೆ ಅಥವಾ ನನ್ನಿಂದ ಯಾವ್ದಾದ್ರು ತಪ್ಪು ಮಾಹಿತಿಗಳು ಬಂದರೆ ದಯಮಾಡಿ ಯಾವುದೇ ಮುಜುಗರ ಇಲ್ಲದಂತೆ ನೇರ ನೇರ ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಖಂಡಿತ ತಪ್ಪು ಮಾಡೋದು ಸಹಜ. ಯಾರೂ ಇಲ್ಲಿ ಪ್ರಭು ಕಂಪ್ಲೀಟ್ ಪ್ರಬುದ್ಧರು ಯಾರೂ ಇಲ್ಲ, ಪರಿಪೂರ್ಣರು ಯಾರೂ ಖಂಡಿತ ಅಲ್ಲ. ಪರಿಪೂರ್ಣರು ನಾವು ಒಂದು ವೇಳೆ ಆಗಿಬಿಟ್ರೆ ಮೇಲಿರೋ ದೇವರಾಗ್ಬಿಡ್ತೀವಿ, ಕಣ್ಣು ಕಾಣಿಸ್ತಾ ಇರುವಂಥ ದೇವರಾಗ್ಬಿಡ್ತೀವಿ. ದಯವಿಟ್ಟು ಏನಾದ್ರು ಲೋಪದೋಷಗಳಿದ್ರೆ ಖಂಡಿತ ಹಿರಿಯರಿದ್ದೀರಾ, ಕಿರಿಯರಿದ್ದೀರಾ, ವಯೋಮಿತಿ ಯಾವುದೇ ಇರಲಿ, ಜೆಂಡರ್ ಕೂಡ ಯಾರೇ ಸ್ತ್ರೀ ಪುರುಷರಂದೇ ದಯಮಾಡಿ ಮಾಹಿತಿನ ತಿಳಿಸಿ. ಖಂಡಿತ ನಾನು ತಿದ್ಕೊಳ್ತೀನಿ. ಮತ್ತಷ್ಟು ಹೊಸ ಹೊಸ ವಿಚಾರಗಳನ್ನ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ನನ್ನ ಏನು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಬರುವಂಥ ವೀಡಿಯೋಗಳನ್ನ ಪೂರ್ಣ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಪ್ರೋತ್ಸಾಹಿಸಿ. ನನ್ನಂಥ ಸಾಕಷ್ಟು ಮಹಿಳೆ ಪುರುಷರಿದ್ದಾರೆ, ಎಲ್ರಿಗೂ ಕೂಡ ಕಲಿಯೋಣ, ಕಲಿಸೋಣ, ಕಲಿತ ಜೊತೆಗೆ ಸಾಗೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ಶುಭ ಮಧ್ಯಾಹ್ನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.